ಬುಜ್ಜಿಯ ಚಾಕ್ಲೇಟ್ ಮನೆ. tuni gubbacci ಬಾಳ್ತಾ ಇದ್ದಿದ್ದು ಒಂದು ಚಿಕ್ಕ ಮನೆಯಲ್ಲಿ. ಆದ್ರೆ ಅಲ್ಲಿ ಅವಳು ಹಾಗೂ ಅವಳ ಮಗಳು ಬುಜ್ಜಿ ಸಂತೋಷವಾಗಿ ಬಾಳ್ತಿದ್ರು. ಬುಜ್ಜಿಗೆ ಅವಳ ಮನೆ ಅಂದ್ರೆ ತುಂಬಾನು ಇಷ್ಟ. ಬೇಸಿಗೆ ಕಾಲದಲ್ಲೂ ಕೂಡ ಒಳಗಡೆ ಸ್ವಲ್ಪನೂ ಸೆಕೆ ಇಲ್ಲದೆ ತುಂಬಾನು ತಂಪಾಗಿರ್ತಿತ್ತು. tuni gubbacci ಪ್ರತಿದಿನ ಕೆಲ್ಸಕ್ಕೋಗಿ ಆಮೇಲೆ ಮನೆಗೆ ಬಂದು ಮನೆ ಕೆಲಸ ಎಲ್ಲ ಮಾಡಿ ಮನೆನ ಕ್ಲೀನಾಗಿ ಇಟ್ಕೊಳ್ತಿದ್ಲು. ಹೀಗೆ ದಿನಾನೂ ಹೋಗ್ತಾ ಇತ್ತು. ಒಂದಿನ ಬೆಳಗ್ಗೆ ಯಾವಾಗ್ಲೂ ತರ ಟುನಿ ಎದ್ದು ಮನೆ ಕೆಲಸ ಎಲ್ಲ ಮಾಡ್ತಾ ಇದ್ಲು. ಆವಾಗ ಬುಜ್ಜಿ ಗುಬ್ಬಚ್ಚಿ ಎದ್ದು ಕೂತ್ಕೊಂಡು ಟಿವಿ ನೋಡ್ತಾ ಇದ್ಲು. ಆವಾಗ tuni gubbacci ಬುಜ್ಜಿ ಹತ್ರ ಬಂದ್ಲು.
ಅಯ್ಯೋ ಬುಜ್ಜಿ, ಯಾವಾಗ ನೋಡಿದ್ರು ಟಿವಿಯಲ್ಲಿ ಗೊಂಬೆ ಮಾತ್ರ ನೋಡ್ಕೊಂಡಿರೋದಲ್ಲ, ನ್ಯೂಸು ನೋಡ್ಬೇಕು. ಏನಮ್ಮ, ಯಾವಾಗ ನೋಡಿದ್ರು ನೀವೇ ತಾನೇ ನ್ಯೂಸ್ ನೋಡೋದು? ಹಾಗೆಲ್ಲ ಹೇಳ್ಬಾರ್ದು, ಒಂದ್ಸಲ ನ್ಯೂಸ್ನ ಹಾಕು. ಸರಿ ಅಮ್ಮ.
ಹಾಗಂತ ಬುಜ್ಜಿ ಗುಬ್ಬಚ್ಚಿ ಟಿವಿನ ಆನ್ ಮಾಡಿದ್ಲು. ಟಿವಿಯಲ್ಲಿ ನ್ಯೂಸ್ ಹೋಗ್ತಾ ಇತ್ತು. ಇದ್ದಕ್ಕಿದ್ದಂತೆ ಭೂಕಂಪ ಬರುತ್ತೆ ಅಂತ ನ್ಯೂಸಲ್ಲಿ ಹೇಳಿದ್ರು. ಅದನ್ನ ಕೇಳಿ ಟುನಿ ಬುಜ್ಜಿ ಇಬ್ರು ಕೂಡ ತುಂಬಾನು ಹೆದ್ರಿದ್ರು. ಆವಾಗ ತಕ್ಷಣ ಅಲ್ಲಿ ಕರೆಂಟ್ ಹೋಯ್ತು.
ಅರೆ, ಈ ಕರೆಂಟ್ ಇವಾಗ್ಲೇ ಹೋಗ್ಬೇಕಾ? ಏನಮ್ಮ, ಭೂಕಂಪ ಬರ್ತಾ ಇದೆಯಾ? ನೋಡ್ದ, ನ್ಯೂಸ್ ಹಾಕಿದ್ರಿಂದ ಭೂಕಂಪ ಬರೋದು ಗೊತ್ತಾಯ್ತು. ಅದಕ್ಕೇನೆ ಹೇಳೋದು, ಅವಾಗವಾಗ ನ್ಯೂಸ್ ನೋಡ್ಬೇಕು. ಸರಿ ಅಮ್ಮ, ಒಂದು ವೇಳೆ ಭೂಕಂಪ ನಮಗೇನೆ ಬರ್ತಾ ಇದೆಯಾ? ಅದ್ರಿಂದನೇ ಕರೆಂಟ್ ಹೋಗಿದ್ದ ಅಮ್ಮ? ಅಯ್ಯೋ ಬುಜ್ಜಿ, ಹಾಗೆಲ್ಲ ಏನೋ ಇಲ್ಲ, ಎಲ್ಲೋ ಬರ್ತಾ ಇದೆ. ಮತ್ತ್ಯಾಕಮ್ಮ ನೀವು ಚಿಂತೆ ಮಾಡ್ತೀರಾ?
ಹಾಗೆ ಇಬ್ರು ಮಾತಾಡ್ಕೊಂಡು ನಗಾಡ್ತಾ ಇದ್ರು. ಆವಾಗ ಸ್ವಲ್ಪ ಸಮಯದಲ್ಲಿ ಚಿಚುಕಾಗೆ ಹಾಗೂ ಚೋಟಿಗಿಳಿ ಇಬ್ರು ಟುನಿ ಮನೆಗೆ ಬಂದು ಟುನಿನ ಹೊರಗಡೆ ಕರೆದ್ರು. ಟುನಿನು ತಕ್ಷಣ ಹೊರಗಡೆ ಹೋದ್ಲು. ಬುಜ್ಜಿ ಅವಳ ಫ್ರೆಂಡ್ಸ್ ಜೊತೆ ಆಟ ಆಡೋದಕ್ಕೋಸ್ಕರ ಹೋದ್ಲು.
ಏನ್ ಚಿಚ್ಚು, ನನ್ನ ಕರ್ದೆ? ಟುನಿ, ಭೂಕಂಪ ಬರ್ತಿದೆ ಅಂತೆ. ಹೌದು ಚಿಚ್ಚು, ನಾನ್ ಕೂಡ ನ್ಯೂಸಲ್ಲಿ ಇವಾಗ ನೋಡ್ದೆ, ಅದು ಎಲ್ಲೋ ಬರ್ತಿದೆ. ಇಲ್ಲ ಟುನಿ, ನಮಗೂ ಬರುವ ಅವಕಾಶ ಇದೆ ಅಂತೆ. ಅಷ್ಟರೊಳಗೆ ಹಾಳಾದ ಕರೆಂಟ್ ಕೂಡ ಹೋಗ್ಬಿಡ್ತು. ಹೌದಾ, ನಿಜವಾಗ್ಲೂ ಇಲ್ಲಿ ಭೂಕಂಪ ಬಂದ್ರೆ ಏನ್ ಮಾಡೋದು?
ಹಾಗೆ ಮೂರ್ ಜನನು ಮಾತಾಡ್ತಾ ಇದ್ರು. tuni gubbacci ತುಂಬಾನು ಹೆದರ್ತಾ ಇದ್ಲು.
ಅಯ್ಯೋ ಟುನಿ, ನೀನೇನು ಚಿಂತೆ ಮಾಡ್ಬೇಡ, ಆ ಭೂಕಂಪ ನಮಗೆ ಬರುತ್ತೋ ಇಲ್ವೋ? ಚಿಚ್ಚು, ಭೂಕಂಪ ಬರದೇ ಇದ್ರೆ ಸಂತೋಷನೇ, ಆದ್ರೆ ಭೂಕಂಪ ಬಂದ್ರೆ ಏನ್ ಮಾಡೋದು? ನನ್ ಮನೆ ತುಂಬಾ ಹಳೇದು. ಹೌದು ಟುನಿ, ಆದ್ರೂ ಏನ್ ಮಾಡೋದು, ಯಾವುದಕ್ಕೂ ಸ್ವಲ್ಪ ಹುಷಾರಾಗಿರು. ಸರಿ ಚಿಚ್ಚು, ನನ್ಗೇನಾದ್ರೂ ಅನ್ಸಿದ್ರೆ ಮನೆಯಿಂದ ಹೊರಗೆ ಬಂದ್ಬಿಡ್ತೀನಿ. ಸರಿ ಸರಿ, ನೀನ್ ಸ್ವಲ್ಪ ಹುಷಾರಾಗಿರು, ನಾವು ಬರ್ತೀವಿ.
ಹಾಗಂತ ಹೇಳಿ ಅವರಿಬ್ರು ಅವ್ರವ್ರ ಮನೆಗೆ ಹೊರಟೋದ್ರು. ಟುನಿಗಂತೂ ಭಯ ತುಂಬಾನೇ ಜಾಸ್ತಿ ಆಗ್ತಾ ಇತ್ತು. ಅವಳಿಗೆ ಏನ್ ಮಾಡೋದು ಅಂತವನು ಅರ್ಥ ಆಗ್ಲಿಲ್ಲ. ಅವಳು ಅಲ್ಲೇ ಕೂತ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ಲು. ಟುನಿ ಅವಳ ಮನ್ಸಲ್ಲಿ,
ಅಯ್ಯೋ, ಭೂಕಂಪ ಬಂದ್ರೆ ನಮ್ಮ ಮನೆ ಇರುತ್ತೋ ಇಲ್ವೋ? ಈ ಮನೆ ಅಂದ್ರೆ ನನಗೆ ತುಂಬಾನೇ ಇಷ್ಟ. ಬುಜ್ಜಿಗೆ ಈ ಮನೆ ಅಂದ್ರೆ ಪ್ರಾಣ. ಪುನಃ ಮನೆ ಕಟ್ಟಕ್ಕೆ ಕೈಯಲ್ಲಿ ಹಣ ಕೂಡ ಇಲ್ಲ. ಈ ಮನೆ ಒಂದಿದ್ರೆ ಸಾಕು, ಹೇಗೋ ಒಂದು ಜೀವನ ಮಾಡ್ಕೊಂಡು ಹೋಗ್ತೀವಿ. ಏನ್ ನಡೆಯುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಭೂಕಂಪ ಬರದಿದ್ರೆ ಸಾಕು, ನನಗೆ ಇನ್ನು ಏನು ಬೇಡ.
ಹಾಗಂತ ಅಂದ್ಕೊಂಡು ಅವಳು ಯೋಚನೆ ಮಾಡ್ತಾ ಇದ್ಲು. ತಕ್ಷಣ ಹೊರಗಡೆ ಬಂದು ಬುಜ್ಜಿನ ಕರ್ಕೊಂಡು ಮನೆಯೊಳಗಡೆ ಹೋದ್ಲು.
ಯಾಕಮ್ಮ ಕರೆದ್ರೆ? ಸ್ವಲ್ಪ ಹೊತ್ತು ಆಟ ಆಡ್ತಿದ್ದೆ ಅಲ್ವಾ? ಬುಜ್ಜಿ, ನಮಗೂ ಕೂಡ ಭೂಕಂಪ ಬರುವ ಅವಕಾಶ ಇದೆ ಅಂತೆ. ಹೌದಾ? ನಾವ್ ಏನಮ್ಮ ಮಾಡೋದು? ಭೂಕಂಪ ನಮ್ಗೆ ಬರಬಾರ್ದು ಅಂತ ದೇವ್ರ ಜೊತೆ ಬೇಡ್ಕೋಬೇಕು.
ಆವಾಗ ಇದ್ದಕ್ಕಿದ್ದಂತೆ ದೊಡ್ಡ ಭೂಕಂಪ ಬಂತು. ಅದನ್ನ ನೋಡಿ ಹೆದರಿ ಟುನಿ ತಕ್ಷಣ ಬುಜ್ಜಿನ ಕರ್ಕೊಂಡು ಮನೆಯಿಂದ ಹೊರಗಡೆ ಬಂದ್ಲು. ಹಾಗೇನೆ ಎಲ್ರೂ ಕೂಡ ಅವ್ರವ್ರ ಮನೆಯಿಂದ ಹೊರಗಡೆ ಬಂದ್ರು. ಹೀಗಿರುವಾಗ ಟುನಿ ಅವಳ ಮನೆಗೆ ಏನೂ ಆಗ್ಬಾರ್ದು ಅಂತ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ಲು. ಆದ್ರೆ ಎಲ್ರ ಮನೆಗಳು ತುಂಬಾ ಗಟ್ಟಿಯಾಗಿತ್ತು, ಯಾರ ಮನೆಗೂ ಏನೂ ಆಗ್ಲೇ ಇಲ್ಲ. ಆದ್ರೆ ಟುನಿ ಗುಬ್ಬಚ್ಚಿಯ ಮನೆಯಂತೂ ಆ ಕ್ಷಣದಲ್ಲಿ ಕುಸಿದು ಬಿದ್ದೋಯ್ತು. ಅದನ್ನ ನೋಡಿ ಟುನಿ ಹಾಗೂ ಬುಜ್ಜಿ ಇಬ್ರು ಕೂಡ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು.
ಅಮ್ಮ, ನಮ್ಮ ಮನೆ ಬಿದ್ದೋಯ್ತು. ಹೌದು ಬುಜ್ಜಿ, ಇನ್ನು ಏನಮ್ಮ ಮಾಡೋದು? ಏನಮ್ಮ ಹೀಗಾಗೋಯ್ತು? ನನಗೆ ನಮ್ಮ ಮನೆ ಅಂದ್ರೆ ತುಂಬಾ ಇಷ್ಟ. ಅಳ್ಬೇಡ ಬುಜ್ಜಿ, ಏನಾದ್ರೂ ಮಾಡೋಣ. ಇನ್ನು ಏನಮ್ಮ ಮಾಡೋಕ್ಕಾಗುತ್ತೆ?
ಹಾಗೆ ಬುಜ್ಜಿ ಅಳ್ತಾ ಇದ್ದಾಗ tuni gubbacci ಅವಳನ್ನ ಸಮಾಧಾನ ಮಾಡ್ತಾ ಇದ್ಲು. ಸ್ವಲ್ಪ ಸಮಯದಲ್ಲಿ ಆ ಭೂಕಂಪ ಎಲ್ಲಾನು ನಿಂತೋಯ್ತು. ಎಲ್ರೂ ಅದನ್ನ ನೋಡಿ ತುಂಬಾ ಸಂತೋಷಪಟ್ರು. ಆದ್ರೆ ಕುಸಿದು ಬಿದ್ದಿರುವ ಮನೆನ ನೋಡಿ tuni gubbacci ಅಂತೂ ಜೋರಾಗಿ ಅಳ್ತಾ ಇದ್ಲು. ಅವಳಿಗೆ ಮುಂದೆ ಏನ್ ಮಾಡೋದು ಅಂತ ಅರ್ಥನೂ ಆಗ್ಲಿಲ್ಲ.
ಬುಜ್ಜಿ, ಅಳ್ಬೇಡಮ್ಮ, ಏನಾದ್ರೂ ಮಾಡೋಣ. ಏನಮ್ಮ ಮಾಡ್ತೀರಾ? ನಮ್ಮ ಮನೆ ಇಲ್ಲದಿದ್ರೆ ನಾವೆಲ್ಲ ಹೇಗಮ್ಮ ಜೀವನ ಮಾಡೋಕ್ಕಾಗೋದು? ನೀನ್ ಇಲ್ಲೇ ಇರು ಬುಜ್ಜಿ, ನನ್ನ ಮನೆಯೊಳಗೆ ಹೋಗಿ ವಸ್ತುಗಳನ್ನ ತಗೊಂಬರ್ತೀನಿ. ಆ ಸರಿ ಅಮ್ಮ.
ಹಾಗೆ tuni gubbacci ಮನೆಯೊಳಗಡೆ ಹೋಗ್ತಾ ಇದ್ಲು. ಆವಾಗ್ಲೇ ಚಿಚುಕಾಗೆ ಅಲ್ಲಿಗ್ ಬಂತು. ಚಿಚುಕಾಗೆ ಟುನಿಯ ಮನೆಯನ್ನ ನೋಡಿತು. ಅದನ್ನ ನೋಡಿ ಅಯ್ಯೋ ಪಾಪ ಅಂತ ಅಂದ್ಕೊಳ್ತು.
ಅಯ್ಯೋ ತುನಿ, ಇರು, ನಾನು ನಿಂಗೆ ಸಹಾಯ ಮಾಡ್ತೀನಿ. ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಚಿಚ್ಚು, ಮನೆ ಇಲ್ದೆ ನಾವು ಏನ್ ಮಾಡೋದು? ಹೌದು ತುನಿ, ಮನೆ ಕಟ್ಬೇಕಂದ್ರೆ ಸಾಲನೇ ಮಾಡ್ಬೇಕು. ಆಮೇಲೆ ಆ ಸಾಲನ ನಾನು ಹೇಗೆ ತೀರ್ಸೋದು?
ಹಾಗೆ ಟುನಿ ಹಾಗೂ ಚಿಚುಕಾಗೆ ಇಬ್ರು ಮಾತಾಡ್ತಾ ಇದ್ರು. ಬುಜ್ಜಿ ಸ್ವಲ್ಪ ದೂರದಲ್ಲಿರುವ ಒಂದು ಕೊಳದ ಹತ್ತಿರ ಹೋಗಿ ಕೂತ್ಕೊಂಡು ತುಂಬಾ ಬೇಜಾರ್ ಮಾಡ್ಕೊಳ್ತಿದ್ಲು. ಆವಾಗ ಆ ಕೊಳದಲ್ಲಿ ಕಾಪಾಡಿ ಕಾಪಾಡಿ ಅಂತ ಚಿಕ್ಕದಾಗಿರುವ ಒಂದು ದೇವತೆ ಕಿಚ್ಚಾಡ್ತಿದ್ರು. ಅವ್ರು ತುಂಬಾ ಚಿಕ್ಕದು ಅನ್ನೋದ್ರಿಂದ ಬುಜ್ಜಿಗೆ ಅವ್ರ ವಾಯ್ಸ್ ಕೇಳಿಸ್ಲೇ ಇಲ್ಲ.
ಕಾಪಾಡಿ, ಯಾರಾದ್ರೂ ಕಾಪಾಡಿ.
ಹಾಗೆ ಮೆಲ್ಲೆ ಆ ಶಬ್ದ ಬುಜ್ಜಿಗೆ ಕೇಳಿಸ್ತು. ಬುಜ್ಜಿ ಸುತ್ತಮುತ್ತ ನೋಡಿದ್ಲು. ಅಲ್ಲಿ ಯಾರೂನೂ ಇಲ್ಲ. ಆದ್ರಿಂದ ಅವಳು ಆಶ್ಚರ್ಯಪಟ್ಲು.
ಅರೆ, ಯಾರೋ ಕರೆಯುವ ರೀತಿ ಕೇಳ್ತಾ ಇದೆ, ಆದ್ರೆ ನೋಡಿದ್ರೆ ಯಾರೂ ಕಾಣ್ತಾ ಇಲ್ಲ. ಯಾರೋ ಮಾತಾಡೋದ್ ಮಾತ್ರ ಕೇಳ್ತಾ ಇದೆ ಅಲ್ವಾ? ಒಂದ್ ವೇಳೆ ಇದು ನನ್ನ ಭ್ರಮೆನಾ? ನಾನು ನೀರೊಳಗೆ ಇದ್ದೀನಿ, ನನ್ನನ್ನು ಕಾಪಾಡಿ. ಏನು ನೀರೊಳಗೆ? ನಾ ಇದೆ ಇದೆ ಬರ್ತೀನಿ. ಮಗು ಬಾ, ನನ್ನ ಬಂದು ಕಾಪಾಡು.
ಹಾಗೆ ಬುಜ್ಜಿ ಆ ಕೊಳದಲ್ಲಿ ನೋಡಿದ್ಲು. ದೇವತೆ ಸಿಕ್ಕಾಕೊಂಡಿರೋದನ್ನ ನೋಡಿ ಅವಳು ಆಶ್ಚರ್ಯಪಟ್ಟು ಆಮೇಲೆ ದೇವತೆನ ಅವಳು ಕಾಪಾಡಿದ್ಲು. ಅವಳು ಆ ದೇವತೆನ ತುಂಬಾ ಆಶ್ಚರ್ಯದಿಂದ ನೋಡ್ತಾ ಇದ್ಲು.
ಅರೆ, ಯಾರ್ ನೀನು ಇಷ್ಟೊಂದು ಚಿಕ್ಕದಾಗಿದ್ದೀಯಾ? ನಾನು ದೇವತೆ. ಆ ಹಾಗೇನಾ? ಹಾಗಿದ್ರೆ ಯಾಕೆ ಬಾವಿ ಒಳಗಿಂದ ನಿನ್ನಿಂದ ಮೇಲೆ ಬರ್ಲಿಕ್ಕಾಗಿಲ್ಲ? ನೀರಲ್ಲಿ ಇರುವಾಗ ನನ್ನ ಶಕ್ತಿ ಪ್ರಯೋಗಕ್ಕೆ ಬರದಿಲ್ಲ. ನೀನೊಂದು ದೇವತೆನಾ?
ಹೌದು, ನಿಜವಾಗ್ಲೂ ನಾನೊಬ್ಳು ದೇವತೆ. ಹೌದು, ನೀನ್ ಯಾಕೆ ಇಷ್ಟೊಂದು ಚಿಂತೆ ಮಾಡ್ತಿದ್ದೀಯಾ? ಏನೂ ಇಲ್ಲ.
ಹಾಗೆ ದೇವತೆ ಕೇಳಿದ್ರಿಂದ ಬುಜ್ಜಿ ದೇವತೆ ಹತ್ತಿರ ಎಲ್ಲ ವಿಷಯನೂ ಹೇಳಿದ್ಲು. ಅದನ್ನ ನೋಡಿ ದೇವತೆಗೆ ತುಂಬಾನು ಬೇಜಾರಾಯಿತು.
ಸರಿ, ನೀನ್ ನನ್ನ ಕಾಪಾಡ್ದೆ ಅಲ್ವಾ? ನಿನಗೆ ಏನ್ ಬೇಕು ಅಂತ ಕೇಳು, ನಿನ್ಗೆ ಏನ್ ಬೇಕಾದ್ರೂ ಕೊಡ್ತೀನಿ. ನೀನ್ ಇಷ್ಟೊಂದು ಚಿಕ್ಕದಾಗಿದ್ದೀಯಾ, ನನ್ನ ಆಸೆನ ನೀನು ಈಡೇರಿಸ್ತೀಯಾ? ನಿನ್ಗೆ ಏನ್ ಬೇಕು ಅಂತ ನೀನೇ ಕೇಳು, ತೀರಿಸ್ತೀನ ಇಲ್ವಾ ಅಂತ ನೋಡು. ನಮಗೆ ಮನೆ ಇಲ್ಲ ಅಲ್ವಾ? ನಮಗೊಂದು ಚಿಕ್ಕದಾದ ಮನೆ ಬೇಕು. ಮನೆ ನೋಡ್ಲಿಕ್ಕೆ ತುಂಬಾ ಸುಂದರವಾಗಿರ್ಬೇಕು. ಹೌದಾ? ಹಾಗಾದ್ರೆ ನಿನಗೋಸ್ಕರ ಒಂದು ಸುಂದರವಾದ ಮನೆಯನ್ನು ಕೊಡ್ತೀನಿ ಇರು.
ಹಾಗಂತ ಹೇಳಿ ಆ ದೇವತೆ ಟುನಿಗುಬ್ಬಚ್ಚಿಯ ಮನೆ ಇದ್ದ ಜಾಗದಲ್ಲಿ ಒಂದು ಚಾಕ್ಲೇಟ್ ಮನೇನ ಪ್ರತ್ಯಕ್ಷ ಮಾಡಿತ್ತು. ಆ ಮನೆ ನೋಡಕ್ಕೆ ತುಂಬಾನು ಅಂದವಾಗಿತ್ತು. ಆ ಮನೇನ ನೋಡಿ tuni gubbacci ಹಾಗೂ ಬುಜ್ಜಿ ಗುಬ್ಬಚ್ಚಿ ಇಬ್ರು ಕೂಡ ಸಂತೋಷಪಟ್ರು. ಜೊತೆಗೆ ಅವರು ಆಶ್ಚರ್ಯನೂ ಪಟ್ರು.
ಈ ಮನೆ ನಮಿಗ? ಹೌದು, ಇದು ಚಾಕ್ಲೇಟ್ ಮನೆ. ನಿನಗೆ ಇಷ್ಟವಾದಾಗ ಕೂಡ ತಿನ್ನು. ನಾನು ತಿಂದ್ರೆ ಮನೆ ಖಾಲಿ ಆಗಲ್ವಾ? ಇಲ್ಲ, ನೀನು ಎಷ್ಟು ತಿಂದ್ರೂ ಕೂಡ ಅದು ಖಾಲಿ ಆಗಲ್ಲ.
ಹಾಗೆ ಬುಜ್ಜಿ ಗುಬ್ಬಚ್ಚಿ ತುಂಬಾನು ಸಂತೋಷಪಟ್ಲು. ಅಷ್ಟೇ, ಆಮೇಲೆ ದೇವತೆ ಮಾಯವಾದ್ರು. tuni gubbacci ಹತ್ರ ಬುಜ್ಜಿ ಗುಬ್ಬಚ್ಚಿ ಏನ್ ನಡೀತು ಅನ್ನೋದನ್ನ ಹೇಳಿದ್ಲು. ಅದನ್ನ ಕೇಳಿ ಟುನಿ ಆಶ್ಚರ್ಯಪಟ್ಲು. ಆ ಚಾಕ್ಲೇಟ್ ಮನೆನ ನೋಡಿ ಅವರಿಬ್ರು ತುಂಬಾ ಸಂತೋಷಪಟ್ರು. ಹಾಗೆ ಅವರಿಬ್ರು ಆ ದಿನದಿಂದ ಆ ಚಾಕ್ಲೇಟ್ ಮನೆಯಲ್ಲಿ ಯಾವುದೇ ತೊಂದರೆನೂ ಇಲ್ಲದೆ ಸಂತೋಷವಾಗಿ ಬಾಳ್ತಾ ಇದ್ರು. ಟುನಿಗುಬ್ಬಚ್ಚಿಯ ಊರಿನಲ್ಲಿರುವ ಮಕ್ಕಳು ಎಲ್ರೂ ಕೂಡ ಆ ಊರಿನಲ್ಲಿರುವ ಸ್ಕೂಲಿಗೆ ಹೋಗಿ ಓದ್ಕೊಳ್ತಾ ಇದ್ರು. ಆ ಊರಿನಲ್ಲಿರುವ ಟೀಚರ್ಸ್ ಎಲ್ರೂ ಕೂಡ ತುಂಬಾನೇ ಒಳ್ಳೆಯವರು. ಮಕ್ಕಳಿಗೆ ಒಳ್ಳೆ ಒಳ್ಳೆ ವಿಷಯಗಳನ್ನ ಕಲ್ಸ್ಕೊಡ್ತಾ ಇದ್ರು. ಆ ಸ್ಕೂಲ್ ಪ್ರಿನ್ಸಿಪಲ್ ಆಗಿದ್ದಿದ್ದು ಮಹಿಹದ್ದು. ಮಕ್ಕಳಿಗೆ ಏನಾದ್ರೂ ತೊಂದರೆ ಬಂದ್ರೆ ಖಂಡಿತ ಅದನ್ನ ಸರಿ ಮಾಡ್ತಾ ಇದ್ರು. ಅದೇ ಸ್ಕೂಲಲ್ಲಿ ಲೂಸಿ ಪಾರಿವಾಳ ಹಾಗೂ ಕುಹುಬಾತು ಇಬ್ರು ಕೂಡ ಟೀಚರ್ ಕೆಲ್ಸ ಮಾಡ್ತಿದ್ರು. ಬುಜ್ಜಿ ಗುಬ್ಬಚ್ಚಿ, ಚಿನ್ನುಕಾಗೆ ಬನ್ನುಗಿಳಿ ಮೂರ್ ಜನನೂ ಒಳ್ಳೆ ಸ್ನೇಹಿತರು. ಯಾವಾಗ್ಲೂ ಅವರೆಲ್ಲರೂ ಒಟ್ಟಿಗೆ ಸ್ಕೂಲಿಗೆ ಹೋಗಿ ಅಲ್ಲೂ ಕೂಡ ತುಂಟತನ ಮಾಡ್ತಾ ಇದ್ರು. ಹೋಲಿ ಹಬ್ಬ ಹತ್ರ ಬರ್ತಾ ಇದ್ದಾಗ ಮಕ್ಳೆಲ್ರೂ ಕೂಡ ಯಾವಾಗ ಹೋಲಿ ಬರುತ್ತೆ, ಯಾವಾಗ ಆಟಾಡ್ದಂತ ಯೋಚನೆ ಮಾಡ್ತಿದ್ರು. ಹೋಲಿ ಹಬ್ಬಕ್ಕೆ ಮೊದಲನೇ ದಿನ ಎಲ್ಲ ಮಕ್ಕಳು ಕೂಡ ತುಂಬಾನು ಸಂತೋಷವಾಗಿ ಸ್ಕೂಲಿಗೆ ಹೋಗೋದಕ್ಕೋಸ್ಕರ ಬೇಗ ಬೇಗ ತಯಾರಾಗ್ತಾ ಇದ್ರು. ಹೋಲಿ ಹಬ್ಬಕ್ಕೆ ಸ್ಕೂಲ್ಗೆ ರಜೆ ಇರುತ್ತೆ ಅಂತ ಮಕ್ಕಳೆಲ್ಲರೂ ತುಂಬಾನೇ ಸಂತೋಷವಾಗಿದ್ರು. ಏನ್ ಬುಜ್ಜಿ, ಇವತ್ತು ತುಂಬಾ ಖುಷಿಯಾಗಿದ್ಯಾ? ಹಾ, ನಾಳೆ ಹೋಲಿ ಹಬ್ಬ ಅಲ್ವಾ, ಅದಕ್ಕೆ. ಓ, ಹೋಲಿ ಹಬ್ಬಕ್ಕೆ ಖುಷಿಯಾಗಿದ್ಯಾ? ಹಾ, ನಾಳೆ ಹೋಲಿ ಹಬ್ಬಕ್ಕೆ ರಜೆ ಕೊಡ್ತಾರೆ ಅಲ್ವಾ ಅಮ್ಮ? ಓಹೋ, ಸರಿ, ಮೊದಲು ಶಾಲೆಗೆ ಹೋಗು, ನಿನ್ನ ಫ್ರೆಂಡ್ಸ್ ಎಲ್ರೂ ನಿನಗೋಸ್ಕರ ಬರ್ತಾ ಇರ್ತಾರೆ. ಆ ಸರಿ ಅಮ್ಮ, ಹೋಗ್ತೀನಿ. ಹಾಗೆ ಬುಜ್ಜಿ ಗುಬ್ಬಚ್ಚಿ ಅವಳ ಗೆಳೆಯರ ಜೊತೆ ಸೇರಿ ಸ್ಕೂಲಿಗೆ ಹೋಗ್ತಾ ಇದ್ಲು. ಹಾಗೆ ಅವ್ರ ಮೂರ್ ಜನನು ಹೋಲಿ ಹಬ್ಬದ ಬಗ್ಗೆ ಮಾತಾಡ್ಕೊಂಡು ಸ್ಕೂಲಿಗೆ ಹೋಗ್ತಾ ಇದ್ರು. ನಾಳೆ ಹೋಲಿ ಅಲ್ವಾ, ಸೆಲೆಬ್ರೇಟ್ ಮಾಡ್ಬೇಕು. ಹಾ ಹೌದು ಚಿನ್ನು, ನಾಳೆ ಎಲ್ಲ ಕಲರ್ ತಗೊಂಡು ಸೆಲೆಬ್ರೇಟ್ ಮಾಡ್ಬೇಕು. ನಾಳೆ ಸ್ಕೂಲ್ಗೆ ರಜೆ ಅಲ್ವಾ, ಇವತ್ತಿಂದಾನೇ ನಾವು ಖುಷಿಯಾಗಿರ್ಬೋದು. ಹೌದ್ ಕಣೋ, ಯಾವಾಗ ಮನೆಗೆ ಹೋಗೋದು ಅಂತ ಅನ್ಸುತ್ತೆ.
ಆ ನಾಳೆ ಅಮ್ಮಂದ್ರು ಎಲ್ರಿಗೂ ಕೂಡ ಬಣ್ಣ ಹಚ್ಬೇಕು. ಹಾಗೆ ಮೂರ್ ಜನನು ಮಾತಾಡ್ಕೊಂಡು ಸ್ಕೂಲಿಗೆ ಹೋದ್ರು. ಸ್ಕೂಲಿಗೆ ಹೋಗಿ ಕೂಡ ಯಾವಾಗ ಸ್ಕೂಲ್ ಮುಗೀತೆ ಅಂತ ಕಾಯ್ತಾ ಇದ್ರು. ಆವಾಗ ಲೂಸಿ ಪಾರಿವಾಳ ಟೀಚರ್ ರೂಮಿಗೆ ಬಂದ್ರು. ಮಕ್ಳಿಗೆ ಪಾಠ ಹೇಳಿಕೊಡ್ತಾ ಇದ್ರು. ಸರಿ ಮಕ್ಳ, ನಿಮಗೆ ಚಿಕ್ಕ ಹೋಮ್ವರ್ಕ್ ಕೊಡ್ತೀನಿ, ಅದನ್ ಮಾಡಿ. ಅದೇನ್ ಟೀಚರ್, ನಾಳೆ ಹೋಲಿ ಅಲ್ವಾ? ಓ ಹೌದಲ್ವಾ, ನಾನು ಮರ್ತೆ ಹೋದೆ. ಸರಿ, ಹೋಮ್ವರ್ಕ್ ಏನೂ ಕೊಡಲ್ಲ. ಟೀಚರ್, ನಾಳೆ ಸ್ಕೂಲಿಗೆ ರಜೆನಾ? ಏನೋ ನಮ್ಮತ್ರ ಏನೂ ಹೇಳಿಲ್ಲಮ್ಮ. ಹಾಗೆ ಅವರೆಲ್ಲರೂ ಮಾತಾಡ್ತಾ ಇದ್ರು. ಆವಾಗ್ಲೇ ಮಹಿ ಹದ್ದು ಕ್ಲಾಸ್ ರೂಮ್ಗೆ ಬಂತು. ಅಲ್ಲಿರುವ ಟೀಚರ್ಸ್ ಹತ್ರ ಹಾಗೂ ಮಕ್ಳತ್ರ ಈ ರೀತಿ ಹೇಳಿತು. ಏನ್ ಮಕ್ಳೇ, ಹೋಲಿ ಹಬ್ಬ ಅಂತ ಎಲ್ರೂ ಖುಷಿಯಾಗಿರೋ ಥರ ಇದೆ. ಹೌದು ಮೇಡಮ್, ನಾಳೆ ಬಣ್ಣ ಹಚ್ಕೊಂಡು ಸಂತೋಷವಾಗಿರ್ಬೋದು. ಆದ್ರೆ ನಾಳೆನೂ ಸ್ಕೂಲ್ ಇದೆ ಅಲ್ವಾ? ಅರೆ, ಏನ್ ಹೇಳ್ತಾ ಇದ್ದೀರಾ ಮೇಡಮ್ ನೀವು? ನಾಳೆ ಹೋಲಿ ಹಬ್ಬಕ್ಕೆ ರಜೆ ಕೊಡಲ್ವಾ? ಏನ್ ಮೇಡಮ್ ನೀವು, ನಾಳೆ ರಜೆ ಅಂತ ಮಕ್ಕಳು ಖುಷಿಯಾಗಿದ್ದಾರೆ? ಆ ಅದಕ್ಕೆ ನಾಳೆ ಮಕ್ಳೆಲ್ರು ಸ್ಕೂಲಿಗೆ ಬಂದು ಹೋಲಿ ಆಚರಿಸಕ್ಕೆ ಎಲ್ಲ ಏರ್ಪಾಡುಗಳನ್ನ ಮಾಡಿದ್ದೀನಿ. ಹಾಗೆ ಮಹಿ ಹದ್ದು ಹೇಳಿದನ್ನ ಕೇಳಿ ಮಕ್ಳೆಲ್ರು ತುಂಬಾನೇ ಆಶ್ಚರ್ಯಪಟ್ರು. ಎಲ್ರೂ ತುಂಬಾ ಸಂತೋಷಪಟ್ರು. ಆವಾಗ ಬನ್ನು ಈ ರೀತಿ ಹೇಳ್ದ, ಅಂದ್ರೆ ನಾಳೆ ಸ್ಕೂಲಲ್ಲಿ ಹೋಲಿ ಹಬ್ಬನಾ? ಹಾ ಹೌದ್ ಕಣೋ, ಯಾವಾಗ್ಲೂ ನೀವು ಮನೆಯಲ್ಲೇ ಹೋಲಿ ಹಬ್ಬ ಆಚರಿಸ್ಬೇಕಾ? ನಾಳೆ ನಮ್ ಜೊತೆನೇ ಸೇರಿ ನೀವು ಹೋಲಿ ಹಬ್ಬ ಆಚರಿಸ್ಬೋದು ಅಲ್ವಾ? ಏನ್ ಹೇಳ್ತೀರಾ ಮೇಡಮ್? ಇದು ನಿಜವಾಗ್ಲೂ ಒಳ್ಳೆ ವಿಷಯನೇ ಮೇಡಮ್, ನಾವೆಲ್ರೂ ನಾಳೆ ಸ್ಕೂಲಿಗೆ ಬಂದ್ಬಿಡ್ತೀವಿ. ಆ ಸರಿ ಸರಿ, ಎಲ್ರೂ ಸ್ಕೂಲಿಗೆ ಬನ್ನಿ, ನಾವೆಲ್ರೂ ಇಲ್ಲೇ ಹೋಲಿ ಆಚರಿಸ್ಬೋದು. ಹಾಗೆ ಆ ದಿನ ಸ್ಕೂಲ್ನು ಮುಗೀತು. ಮಕ್ಳೆಲ್ರೂ ಮನೆಗೆ ಸಂತೋಷವಾಗಿ ಹೋಗ್ತಾ ಇದ್ರು. ಇವತ್ತು ನನಗೆ ತುಂಬಾನೇ ಸಂತೋಷವಾಗಿದೆ ಕಣೋ, ನಾಳೆ ನಾವೆಲ್ರೂ ಸೇರಿ ಹೋಲಿ ಹಬ್ಬ ಆಚರಿಸ್ತೀವಿ. ಹೌದ್ ಬುಜ್ಜಿ, ನಾವು ನಮ್ಮ ಅಮ್ಮಂದಿರ್ನ ಕೂಡ ಶಾಲೆಗೆ ಕರ್ಕೊಂಡು ಹೋಗೋಣ. ಹೌದೌದು, ತುಂಬಾ ಜಾಲಿಯಾಗಿರುತ್ತೆ. ಹಾ ಹೌದು, ಸರಿ ಬನ್ನಿ ಮನೆಗೋಗಿ ಅಮ್ಮಂದ್ರ ಹತ್ರ ವಿಷಯ ಹೇಳೋಣ. ಆ ಮತ್ತೆ ನಾಳೆ ನಾವು ಜಾಸ್ತಿ ಕಲರ್ ಕೂಡ ತಗೊಂಡ್ ಹೋಗ್ಬೇಕು. ಹಾಗಂತ ಮಕ್ಕಳು ಸಂತೋಷವಾಗಿ ಮನೆಗೆ ಹೋದ್ರು. ಸ್ಕೂಲಲ್ಲಿ ಮಹಿ ಹದ್ದು ಟೀಚರ್ ಹೇಳಿದ ವಿಷಯನ ತಾಯಿಯಂದ್ರ ಹತ್ರ ಹೇಳಿದ್ರು. ಅದನ್ ಕೇಳಿ ಅವರು ಸಂತೋಷಪಟ್ರು. ಏನು, ಪ್ರಿನ್ಸಿಪಲ್ ಹೇಳಿದ್ರಾ? ಆ ಹೌದಮ್ಮ, ನಾಳೆ ಸ್ಕೂಲಲ್ಲೇ ಹೋಲಿ ಹಬ್ಬ ಆಚರಣೆ. ಚಿಕ್ಕ ವಯಸ್ಸಲ್ಲಿ ಆಟಾಡಿದ್ದು, ಇನ್ನು ಇವಾಗ್ಲೇ ಆಟಾಡೋದು. ಸುಮಾರು ಕಲರ್ ಎಲ್ಲ ತಗೊಂಡು ಹೋಗೋಣಮ್ಮ. ಹಾಗೆ ಎಲ್ರೂ ತುಂಬಾನೇ ಸಂತೋಷ ಪಡ್ತಾ ಇದ್ರು. ಸ್ವಲ್ಪ ಸಮಯದಲ್ಲಿ ಟುನಿ, ಚಿಚು, ಚೋಟು ಮೂಜನಾನು ಭೇಟಿಯಾದ್ರು. ಅವರು ಕೂಡ ನಾಳೆ ಹೋಳಿ ಹಬ್ಬದ ಬಗ್ಗೆನೇ ಮಾತಾಡ್ಕೊಳ್ತಾ ಇದ್ರು. ಸ್ಕೂಲಲ್ಲಿ ಹೋಲಿ ಹಬ್ಬ ಅಂತೆ, ನಮ್ಮೂರ್ ಸ್ಕೂಲಲ್ಲಿರೋ ಟೀಚರ್ಸ್ ಎಲ್ರೂ ತುಂಬಾ ಒಳ್ಳೆಯವರು. ಆ ಅದಕ್ಕೆ ಅಲ್ವಾ ಹೋಳಿ ಆಚರಿಸೋದು. ನಿಜವಾಗ್ಲೂ ಖುಷಿಯಾಗಿದೆ. ಮಕ್ಳನ್ನ ನೋಡು, ಅವರು ಎಷ್ಟು ಸಂತೋಷವಾಗಿದ್ದಾರೆ ಅಲ್ವಾ?
ಮಕ್ಳು ಮಾತ್ರನಾ, ನಮಗೂ ಖುಷಿನೇ. ಅವರು ಸಂತೋಷದಲ್ಲಿ ತೇಲಾಡೋ ಥರ ನಾವು ತೇಲಾಡ್ತಾನೆ ಇದ್ದೀವಿ. ಹಾಗೆ ಅವ್ರ ಮೂರ್ ಜನನೂ ಮಾತಾಡ್ಕೊಳ್ತಾ ಇದ್ರು. ಆ ದಿನಾನು ಕಳೀತು. ಮರುದಿನ ಬೆಳಗ್ಗೆ ಮಕ್ಳೆಲ್ರು ಬೇಗನೆ ಎದ್ದು ಅಂಗಡಿಗೋಗಿ ಕಲರ್ಸ್ ಎಲ್ಲ ತಗೊಳ್ತಾ ಇದ್ರು. ಬನ್ನು, ನಾವು ತುಂಬಾ ಕಲರ್ ತಗೊಳ್ಳೋಣ್ವಾ? ಯಾಕೆ ಬುಜ್ಜಿ, ಹೇಗೂ ಸ್ಕೂಲಲ್ಲಿ ಇರುತ್ತೆ ಅಲ್ವಾ, ನಾವು ಸ್ವಲ್ಪ ತಗೊಂಡು ಹೋದ್ರೆ ಸಾಕು. ಹೌದು, ಆದ್ರೆ ಯಾವಾಗ್ಲೂ ಕಲರೇ ಹಾಕೊಳ್ಬೇಕಾ? ಈ ಸಲ ಹೊಸ್ದಾಗ್ ಮಾಡ್ಬಾರ್ದಾ? ಏನ್ ಮಾಡೋದು? ಯೋಚನೆ ಮಾಡಿ ಹೇಳ್ತೀನಿ ತಡಿ. ಹಾಗೆ ಚಿನ್ನಕ್ಕಾಗಿ ಅವನ ಐಡಿಯಾ ಏನು ಅನ್ನೋದನ್ನ ಬುಜ್ಜಿ ಹಾಗೂ ಬನ್ನು ಹತ್ರ ಹೇಳ್ದ. ಅದನ್ ಕೇಳಿ ಅವರಿಬ್ರು ನಗಾಡ್ತಾ ಇದ್ರು. ಚಿನ್ನು ಹೇಳಿದ ಹಾಗೇನೆ ಮಾಡ್ಬೇಕು ಅಂತಾನು ಅಂದ್ಕೊಂಡ್ರು. ಆಮೇಲೆ ಅವರೆಲ್ರೂ ಮನೆಗೆ ವಾಪಸ್ ಹೋದ್ರು. ತಾಯಿಯಂದ್ರು ಎಲ್ರೂ ರೆಡಿಯಾದ್ಮೇಲೆ ಎಲ್ಲ ಕಲರ್ ಹುಡಿನ ತಗೊಂಡು ಅವರೆಲ್ರೂ ಕೂಡ ಸ್ಕೂಲಿಗೆ ಬಂದ್ರು. ಅಷ್ಟರಲ್ಲಿ ಸ್ಕೂಲಲ್ಲಿ ಟೀಚರ್ಸ್ ಎಲ್ರೂ ಕೂಡ ಬಂದಿದ್ರು. ಹಾಗೆ ದೊಡ್ಡವರು ಎಲ್ರೂ ಕೂಡ ಮಾತಾಡ್ಕೊಳ್ತಿದ್ರು. ಕರ್ದಿದ್ದಕ್ಕೆ ಎಲ್ರೂ ಬಂದಿದ್ದೀರಾ, ಧನ್ಯವಾದ. ನಾವೇ ಧನ್ಯವಾದ ತಿಳಿಸ್ಬೇಕು ಈ ರೀತಿ ಹೋಲಿ ಹಬ್ಬಕ್ಕೆ ಕರ್ದಿದ್ದಕ್ಕೆ. ಅದ್ರಲ್ಲಿ ನಮಗೂ ಕೂಡ ತುಂಬಾನೇ ಸಂತೋಷ ಇದೆ ಮೇಡಮ್. ಮಕ್ಳ ಜೊತೆ ಸೇರಿ ಇವತ್ತು ನಾವು ಕೂಡ ಮಕ್ಳ ಥರ ಹೋಲಿ ಆಚರಿಸ್ತೀವಿ. ಹೀಗೆ ಮಾತಾಡ್ತಾನೆ ಇದ್ರೆ ಇವತ್ತು ಮಾತಲ್ಲೇ ಹೋಲಿ ಹಬ್ಬ ಮುಗ್ದೋಗುತ್ತೆ. ಹೌದೌದು, ಬನ್ನಿ ಹೋಲಿ ಆಚರಿಸೋಣ. ಹಾಗೆ ಎಲ್ರೂ ಸೇರಿ ಬಣ್ಣದ ನೀರನ್ನ ಒಬ್ರ ಮೇಲೆ ಒಬ್ರು ಉಯ್ಕೊಂಡು ಸಂತೋಷವಾಗಿ ಹೋಲಿ ಹಬ್ಬ ಆಚರಿಸ್ತಾ ಇದ್ರು. ಚಿಕ್ಕ ಮಕ್ಳೆಲ್ರೂ ಕೂಡ ದೊಡ್ಡೋರ್ ಹಿಂದೆನೆ ಹೋಗಿ ಅವರನ್ನ ಬೆರೆಸ್ತಾ ಇದ್ರು. ಹಾಗೆ ದೊಡ್ಡೋರು ಎಲ್ರೂ ಸೇರಿ ಹೋಲಿ ಹಬ್ಬ ಆಚರಿಸ್ತಾ ಇದ್ದ ಸಮಯದಲ್ಲಿ ಮಕ್ಳೆಲ್ರೂ ಸ್ವಲ್ಪ ದೂರ ಹೋದ್ರು. ಬುಜ್ಜಿ, ಬೇಗ ಹೋಗಿ ಸಗಣಿ ತಗೊಂಡ್ ಬಂದು ನೀರಲ್ಲಿ ಮಿಕ್ಸ್ ಮಾಡೋಣ. ಅದನ್ನ ಎಲ್ಲರ ಮೇಲೆ ಒಯ್ದು ನಾವು ಓಡ್ ಹೋಗೋಣ. ಆಮೇಲೆ ಸಿಕ್ಕಾಕೊಂಡ್ರೆ ಅಮ್ಮಂದ್ರು ಗುದ್ದು ಗುದ್ದುತ್ತಾರೆ. ಪರವಾಗಿಲ್ಲ, ಟೀಚರ್ಸ್ ಮೇಲೆ ಕೂಡ ನಾವು ಸಗಣಿ ನೀರು ಹಾಕ್ಬೇಕು. ಇವತ್ತಿನ ಬಗ್ಗೆ ಯೋಚನೆ ಮಾಡು, ನಾಳೆ ಬಗ್ಗೆ ನಾಳೆ ಯೋಚನೆ ಮಾಡೋಣ. ಸರಿ ಬನ್ನಿ, ಅವರೆಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ ಅಲ್ವಾ, ಇದೇ ನಮಗೂ ಸಮಯ. ಹಾಗೆ ಮೂರ್ ಜನ ಹೋಗಿ ಸಗಣಿ ತಗೊಂಡ್ ಬಂದು ನೀರಲ್ಲಿ ಮಿಕ್ಸ್ ಮಾಡಿದ್ರು. ಆ ನೀರನ್ನ ಬಣ್ಣದ ನೀರು ಅಂತ ಹೇಳಿ ತಾಯಿ ಅಂದ್ರೆ ಟೀಚರ್ಸ್ ಮೇಲೆ ಎಲ್ರೂ ಹಾಕಿದ್ರು. ಚೀ, ಇದೇನು ಗಬ್ಬು ಹೊಡಿತಾ ಇದೆ? ಹೌದೌದು, ಏನಿದ್ರಲ್ಲಿ ಏನಾದ್ರೂ ಮಿಕ್ಸ್ ಆಗಿದ್ಯಾ? ಏನೇ ವಾಸನೆ, ಸಗಣಿ ವಾಸನೆ ತರ ಇದೆ. ಸಗಣಿ ವಾಸನೆ ತರ ಅಲ್ಲ, ಸಗಣಿನೇ. ಮಕ್ಳೇ ಏನ್ ಮಾಡಿಟ್ಟಿದ್ದೀರಾ? ಸಗಣಿ ನೀರು ಉಯ್ದಿದೀವಿ ಟೀಚರ್, ಚೆನ್ನಾಗಿ ಎಂಜಾಯ್ ಮಾಡಿ. ನೀವ್ ಮಾಡಿದ ಕೆಲ್ಸಕ್ಕೆ ನಿಮ್ಮನ್ನ. ಬುಜ್ಜಿ, ಚಿನ್ನು, ಓಡ್ರೋ, ಸಿಕ್ಕಿದ್ರೆ ಕೊಂದೆ ಹಾಕ್ಬಿಡ್ತಾರೆ. ಹಾಗಂತ ಹೇಳಿ ಮಕ್ಳೆಲ್ರೂ ಓಡ್ ಹೋದ್ರು. ದೊಡ್ಡೋರು ಎಲ್ರೂ ಕೂಡ ಅವರನ್ನ ಬೆರೆಸ್ಕೊಂಡೇ ಹೋದ್ರು. ಹಾಗೆ ಹೋಲಿ ಹಬ್ಬ ಆಚರಣೆ ಚೆನ್ನಾಗಿ ಮಾಡ್ತಾ ಇದ್ರು. ಹೋಲಿ ಹಬ್ಬದ ಆಚರಣೆ ಎಲ್ಲಾನು ಮುಗಿದ್ಮೇಲೆ, ಛೀ, ಈ ಸಗಣಿ ಸ್ಮೆಲ್ ಹೋಗ್ತಾನೇ ಇಲ್ಲ. ಮಕ್ಳು ಮಾಡಿದ್ದಕ್ಕೆ ಏನಾದ್ರೂ ತಪ್ಪಾಗಿ ತಿಳ್ಕೊಳ್ಬಿಡಿ ಟೀಚರ್. ಅರೆ, ಅದ್ರಲ್ಲಿ ಏನಿದೆ, ಚಿಕ್ಕ ಮಕ್ಳು ಅಲ್ವಾ, ಅವ್ರು ಯಾವಾಗ್ಲೂ ಹಾಗೇನೆ ಇರ್ತಾರೆ. ಹೌದೌದು, ಆದ್ರೆ ಈ ವಾಸನೆ ಹೋಗಕ್ಕೆ ಒಂದಿನ ಇಡೀ ಸ್ನಾನ ಮಾಡ್ಬೇಕಾಗುತ್ತೆ. ಆವಾಗ್ಲೂ ಈ ವಾಸನೆ ಹೋಗುತ್ತೋ ಇಲ್ವೋ ಹಾಗಂತ ಹೆತ್ತವ್ರೆಲ್ರೂ ನಗಾಡ್ಕೊಳ್ತಾ ಇದ್ರು. ವಾಸನೆ ನೋಡಿ ಬೇಜಾರ್ ಮಾಡ್ಕೊಳ್ತಾನೂ ಇದ್ರು.